ಸ್ವಾಮಿ ಸೂರ್ಯನಾರಾಯಣ ಎಡ್ಡೆ ಮಲ್ಪು ಅಕಲ್ನಕಲ್ನ ಒಂಜಿ ಅಪ್ಲಿಕೇಶನ್ ಸಾಮಾನ್ಯ ದೇವಸ್ಥಾನಕ್ಕೆ ಪೋಪು ನಮ್ಮ ಪೋದು ದೇವರೆಡ ಕೊರ್ಪ ಮದ್ಮೆ ಅವಂದನಕಲು ಸ್ವಾಮಿ ದೇವರೇ ಒಂಜಿ ಮದ್ಮೆ ಅವಾಡು, ಪೊಣ್ಣು ದಿಕ್ಕನ್ನಕ್ಲು ಒಂಜಿ ಎಡ್ಡೆ ಪೊಣ್ಣು ದಿಕ್ಕಾಡು, ಆಣ ದಿಕ್ಕನ್ನಕ್ಲು ಒಂಜಿ ಎಡ್ಡೆ ಆಣ ದಿಕ್ಕಾಡು. ಬೊಕ ಮದ್ಮೆ ಅದು ಜೋಕುಲಿತ್ತನಕಲು ಪೋದು ಕೇಳು ನೆಂಚಿನ ಸ್ವಾಮಿ ದೇವರೇ ಜೋಕ್ಲೆಗೆಡ್ಡೆ ಮಲ್ಪು, ಜೋಕ್ಲೆಗೆಡ್ಡೆ ಮಲ್ಪು, ಜೋಕ್ಲೆಗೆಡ್ಡೆ ಮಲ್ಪು. ಅವಾಗ ಜೋಕ್ಲೆನ ಹಾಳು ಮಲ್ತು ನೀರು ದೇವೇರ ಅತ್. ಅವಾಗ ಜೋಕ್ಲೆನ ಎಡ್ಡೆ ಮಲ್ಪೊಡುಂದಾಂಡ ಜೋಕ್ಲೆನ ಹಾಳಾವನ ಲೆಕ್ಕ ತೂವಡಂಚಿನ ನಮ್ಮ ಬೇಲೆ ಉಂಡು. ಐಕಿನಿ ಶತಚಂಡಿಕಾ ಯಾಗ ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ಪಂಡದ ನಮ್ಮ ಅಪ್ಪನ ಪ್ರಾರ್ಥನೆ ಮಲ್ಪುವ. ಐಕೆ ಹಿರಿಯಕಲು ಬಂಡೇರು ತಂದೆ ತಾಯಿ ಬಾಲ್ಯದಲ್ಲಿ ಮಕ್ಕಳಿಗೆ ಅಕ್ಕರ ವಿದ್ಯೆ ನರಿಪದಿರ್ದೊಡೆ ಕೊಂದಂ ಲಕ್ಕ ಧನವಿರಳು ಕೆಡುಗುಂ ಚಿಕ್ಕಂದಿನ ವಿದ್ಯೆ ಪರಗು ಚೂಡಾರತ್ನ. ಅಕ್ಕರ ವಿದ್ಯೆ ನರಿಪದಿರ್ದೊಡೆ ಕೊಂದಂ ಅಕ್ಷರ ಮಾತ್ರ ಕಲ್ಪಾಂಡ ಯಾಯ್ಜಿ ಅಕ್ಷರ ಕಲ್ಪಾಯಿ ಪೆಟ್ಟಿಗೆ ಆ ಜೋಕುಲು ಸಾಕ್ಷರರಾಪೇರು ಅಂಡ ಬುದ್ಧಿ ಬತ್ತಿಜಿಂದ ಸಾಕ್ಷರಣ ತಿರ್ಗಾಲೆ ರಾಕ್ಷಸರಾಪೇರು. ಅಂಚಾದ ಅಕ್ಷರ ಗೊತ್ತಿತ್ತು ನಕಲು ಪೂರ ಬುದ್ಧಿವಂತಿರತ್ತು. ಐಕ ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥನೆ ನಿತ್ಯಂ ವಿದ್ಯಾ ಬುದ್ಧಿಂಚ ದೇಹಿಮೆ. ಅವ್ರ ಅಡ್ಡು ಒಟ್ಟಿಗೆ ಇತ್ತನ ಮಾತ್ರ ನಮ್ಮ ಜೀವನಡು ಒಂಜಿ ಎಡ್ಡೆ ರೀತಿಯ ಜೀವನ ನಡಪುಟ್ರೆ ಸಾಧ್ಯ ಉಂಡು. ಅದಕ್ಕೋಸ್ಕರ ಅಂದೂರು ಅಡ್ಡೆಲ್ಲ ಒಟ್ಟಿಗೆ ಬರೋಡು ಪಣ್ಪುಡಂಚಿನ ಉದ್ದೇಶಡು ನಮ್ಮ ಮಾತೆಲ್ಲ ಸೇರ್ದು ಆ ಸನ್ನಿಧಾನಡು ಪ್ರಾರ್ಥನೆ ಮಲ್ಪುವ. ಇನಿ ಮಸ್ತ್ ಜೋಕುಲು ಬತ್ತಿ ಬೆಟ್ಟಿಗೆ ಜೋಕ್ಲೆಗೆ ಒಂಜಿ ಬಾರಿ ಇಷ್ಟ ಎಂಚ ಪೂರ ಕೇಂಡಿ ಜೋಕ್ಲೆಗೆ ಅನ್ ದಾಯ ಇಷ್ಟ ಬಂಡ ಮಾರ್ಕ್ ದೆಪ್ಪುಣ್ಣ ಅಗತ್ಯ ಜೀವನ್ ಪುಣ ಒಂಜೇ ಒಂಜಿ ಜನ ಸಬೆಟ್ಟು ಬಾತಿರ್ನ ಬಹುಶಃ ಯಾನ್ ಒರಿಯೇಪು. ಅಂಚಾದ ಜೋಕುಲು ಬಲಿತೋಂದು ವರ್ಪ ದೇಪಂಡ ಯಾನೇ ದೆತ್ತನೆ 4 ಮಾರ್ಕ್ಗೆ ಬೊಕಾಕಲ್ಡ ಮಾರ್ಕ್ ದೆಪ್ಪರೆ ಎಂಚ ಬಂಟ ಹುಷಾರಾವಡು ಅನ್ಪಣಮ್ಮ ಜೋಕುಲು ಹುಷಾರಾವಡು ಜೋಕುಲು ಹುಷಾರಾವಡು ಜೋಕುಲು ಹುಷಾರಾವಡು ಹುಷಾರಾವಡು ಅಂತ ಪಣ್ಪುಣ ಕಾಲ ಬೋತನು ಬಂದುಲೆ ನನ್ನ ಜೋಕುಲ್ಡ ಒಯ್ಟು ಹುಷಾರಾವಡು ಅಂತ ಬನ್ನೋಡು ಸುರುಕು ಪಬ್ಜಿ ಗೇಮ್ ಗೊಬ್ಬುನೆಟ್ಟು ಹುಷಾರಾವಡ, ಅಪ್ಪ ಅಮ್ಮಗ ಕಂಡದು ವಾಟ್ಸ್ಆ್ಯಪ್ ಲಾಕ್ಡ್ ದೀಪುನೆಟ್ಟು ಹುಷಾರಾವಡ, ಅತ್ತ ಪ್ರೀತಿ ಪ್ರೇಮ ಅಂದು ಬೋದ ಐಟು ಹುಷಾರಾವಡ, ಅತ್ತ ಕಂಡನೇನು ಮದ್ಮೆ ನಡೆದಕ್ಕ ಒಂತೆ ಒಂತೆ ವಿಷ ಪಾಡದ ಕೇರಳ ಪಣ್ಪುನೆಟ್ಟು ಹುಷಾರಾವಡ, ಅತ್ತ ಅಜ್ಜಿಯರ್ನು ಇಲ್ಲಡೆ ಮರ್ಮ ಎಲ್ಲ ಪುಳ್ಳಿಲ ಪೋದು ಅಜ್ಜಿಯರು ಬಾಗಿಲ್ದೆತ್ತು ನಡೆದ ಬಕ್ಕ ಅಜ್ಜಿಯರು ಕೊರ್ನೇನು ಉಂಡುದು ಚಾಪರ್ದು ಪೋಣಗ ಅಜ್ಜಿಯರು ಬಂಗಾರ ಕೊರ್ಜಿಯರಂದು ಕೆರ್ದು ಇಲ್ಲಲ್ದ ಜಾಲ್ಡು ದೀಪುನೆಟ್ಟು ಹುಷಾರಾವಡ ಒಯ್ಟು ಹುಷಾರಾವಡು ಅಂತ ಕಲ್ಪ ಅವಡ. ಐಕೆ ದುಮುದ ಲೆಕ್ಕ ಇತದ ಜೋಕ್ಲೆಗೆ ಭಾರಿ ಬುದ್ಧಿವಂತಿಕೆ ಉಂಟು. ಐಕೆ ದೈವ ದೇವರನ್ನ ಕಲ್ಪನೆ ಬಂಡ ಇಂಚಿನ ಧರ್ಮದ ಕಲ್ಪನೆ ಬಂಡ ಇಂಚಿನ ಇದೇ ನಮ್ಮ ಪನೋಡಾತನ ಬಂದುಲೆ. ಈಜಿ ನಾನು ಒಂಜಿ ಶಾಲೆ ಸ್ಕೂಲ್ ಡೇ ಒಂದಿತ್ತು ನಿಗೆ ಸ್ಕೂಲ್ ಡೇ ಅನಾಗ ಊರ್ದಾರವ್ರಿಗೆ ಬತ್ತೇರು ಚಾಕ್ಲೇಟ್ದ ಬಾಕ್ಸ್ ಪತ್ತೊಂಬತ್ತೆ ಚಾಕ್ಲೇಟ್ದ ಬಾಕ್ಸ್ನು ಕೊಣದು ದಿಯೇರ್ ಅವಳು ಕೊರಿಯರ ಜನ ಇಜ್ಜಿ ಆರು ಎನಡ್ದು ಕಮ್ಮಿ ಆರೆಡ್ದು ಯಾಣದನೆ ಕಮ್ಮಿ ಅವಡೊಂದು ಬೊಕ್ಕೊಂಜನ ಆ್ಯಪಲ್ದ ಬಟ್ಟಿಯೇ ಬತ್ತೊಂದು ಬತ್ತು ಜೋಕ್ಲೆ ಪೂರ ಆ್ಯಪಲ್ ಕೊರ್ಲಿ. ಮಾಸ್ಟರ್ ಒಂಜಿ ಬೇಲೆ ಮಲ್ತೆ ನೂರಣ ಕೊರೊಂದು ಮುಳು ಅವಳು ಮೇಕಪ್ ಆತಿಜ್ಜಿ. ಚಾಕ್ಲೇಟ್ದ ಬಾಕ್ಸ್ನ್ಲ ಆ್ಯಪಲ್ದ ಬಾಕ್ಸ್ನ್ಲ ಕೈತಾಲ್ ಕೈತಾಲ್ ದೀದು ಆ್ಯಪಲ್ದ ಅವಳು ಬೋರ್ಡ್ ಬರೆದು ಬಾಡಿಯರಿಗೆ ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ, ಸೂರ್ಯನಾರಾಯಣ ನೋಡುತ್ತಿದ್ದಾನೆ. ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ, ರಡ್ಡು ದೇತ ನೋಡ್ಚಿ ದೇವರನ್ನ ಪೋಡಿಗೇಡು ದೇವರನ್ನ ಪೋಡಿಗೆ ಪಾಡು ಒಂದೊಂದೇ ದೇತನೂರು ಜೋಕುಲು ಬಂಡದು ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ, ಸೂರ್ಯನಾರಾಯಣ ನೋಡುತ್ತಿದ್ದಾನೆ. ಒರಿ ಚಾಕು ಬತ್ತೊಂದು ಬೋದು ಚಾಕ್ಲೇಟ್ ಅವಳು ಬರೆಯಲಿ, ಚಾಕ್ಲೇಟ್ ಎಷ್ಟು ಬೇಕಾದರೂ ತೆಗೆದುಕೊಳ್ಳಿ, ಸೂರ್ಯನಾರಾಯಣ ಆ್ಯಪಲ್ ನೋಡುತ್ತಿದ್ದಾನೆ. ಪಂಡ ಆತೆ ಕಾತೆ ದೇತೊಂಡೆ ನಮ್ಮ ಜೋಕುಲು. ಐಕೋಸ್ಕರ ಆ ಕಿಶೋರ ಅಕ್ಕರ ವಿದ್ಯೆ ನೆರಿಪದಿರ್ ದೊಡೆಕೊಂದಂ ಚಿಕ್ಕಂದಿನ ವಿದ್ಯೆ ಪೊರಕು ಚೂಡಾರತ್ನ. ನಮ್ಮ ಇನಿ ಜೋಕುಲು ಸರಿಜ್ಜ ಜೋಕುಲು ಸರಿಜ್ಜ ಜೋಕುಲು ಸರಿಜ್ಜ ಪಣಪ ನಣತ ಜನರೇಷನ್ ಹಾಳಾತ ನೈಕ ನಮ್ಮ ಹಿರಿಯಾಕಲು ಪಣ್ಪೇರು ದುಂಬು ಒಣಸ್ಸುಗೆ ಗತಿ ಇಜ್ಜಾಂಡು ಅಂಡ ಮನಸ್ಸೆಡ್ಡೆ ಎತ್ತುಂಡು ಅಂಡ ಇನಿ ಒಣಸ್ಸುಗೆ ದೇವರ ದಾಟ ದಾಲ ತೊಂದರೆಜ್ಜಿ ಮನಸ್ಸುಗೊಂಚೂರು ಸಮಸ್ಯೆ ಒಂದುಂಡು. ಒಣಸುಡು ವ್ಯತ್ಯಾಸ ಅಣ್ಣದಾಂಡ ಒಂಜಿ ಕೊಟಕ್ಕೆನ ಕಣ್ಣ ಚಾಯಡು ಸರಿ ಆಪುಂಡು ಒಂದುಲೆ ಇಜ್ಜಿದಂಡ ಒಂಜಿ ಓಮಸತ್ವ ಬರಂಡ ಸರಿ ಆಪುಂಡು. ಮನಸ್ಸು ಹಾಳಾಣದಾಂಡ ಪೂರ ಪೋಂಡು. ಐಕ್ಕೋಸ್ಕರ ವ್ಯಕ್ತಿತ್ವ ನಿರ್ಮಾಣ ಆಪುಣೆಯಪ್ಪ ಬಂಡ ಕಿಶೋರಾವಸ್ಥೆ ವ್ಯಕ್ತಿತ್ವ ನಿರ್ಮಾಣ ಆಪುಣೆ ಕಿಶೋರಾವಸ್ಥೆ ಅಲ್ಪಡದ ಜಾಗ್ರತೆ ಮಲ್ತೊನ್ಲೆ ಎಲ್ಲ ದೈಕ್ ಮದೆ ಕಟ್ಟಲೆ ತಂದೆ ಮಲ್ಲ ಮರ ನಡೆದ ಬಕ್ಕ ಮದೆ ಕಟ್ಟದ ಪ್ರೇಜನಜ್ಜಿ ಪಂಡ ನೀ ಎಂಚ ದೆತೋನ್ ಬಂದು ಗೊತ್ತಿಜ್ಜಿ ಜೋಕುಲು. ಐಕ್ ನಮ್ಮ ಐನಿ ಮಹಾ ಚಂಡಿಕಾ ಯಾಗ ಮಲ್ತನೆಂಚಿನ ಬಂಡ ಅಪ್ಪೆನ ರೂಪೋಡು ಬತ್ತದು ಕಾಪೋಡು. ಐಕ್ ನಮ್ಮ ಸನಾತನ ಧರ್ಮೋಡು ಈಶ್ವರ ದೇವರಿಗೆ ಎರಡು ಜನ ಜೋಕುಲು, ಸುಬ್ರಹ್ಮಣ್ಯಲ ಗಣಪತಿಲ ಎರಡು ಜನ ಜೋಕುಲ್ಡಲ ಅಮ್ಮೆರೊಂಜಿ ಪಂಡೆ ರೆಂಚಿನ ವಿಶ್ವ ಪರ್ಯಟನೆ ಮಲ್ತು ಬಲ್ಲಿ ಭೂಮಂಡಲಕ್ಕೆ ಸುತ್ತು ಬಾಡದು ಬಲ್ಲಿ. ಸುಬ್ರಹ್ಮಣ್ಯ ದೇವರು ಸುತ್ತು ಬಾಡ್ರೆ ಪೋಯರು, ಗಣಪತಿ ದೇವರು ಅಪ್ಪ ಅಮ್ಮ ಕೊಂಚ ಸುತ್ತು ಬಾಡ್ದು ಅಡ್ಡ ಊರಿ. ಐಕೆ ಓಳು ಜಾಗೆದೆ ಪುಣ ಇತ್ತನ್ಲ ಓಳು ಇಲ್ಲು ಕಟ್ಟುನ ಇತ್ತನ್ಲ ಸುರುಕೊರ ಸುಬ್ರಹ್ಮಣ್ಯಗೆ ಬೋದು ಬಲ್ಲೆ ಬೋರ್ವೆಲ್ ದೆಪ್ಪುಣ ಇತ್ತಂಡ ಸುರುಕೊರ ಸುಬ್ರಹ್ಮಣ್ಯಗೆ ಬೋದು ಬಲ್ಲೆ ವಣ್ಪುಣೆಂಚಿನಕ್ಕೆ ಬಂಡ ಭೂಮಂಡಲನ ಪ್ಲಾಟಿಂಗ್ ಮಲ್ತನಾರು ಸುಬ್ರಹ್ಮಣ್ಯ ದೇವರು. ಅಪ್ಪೆ ಮಾಡ ದೇವರನ್ನು ತೂವೇರದ ಕಲ್ಪಾಯಿನಾರು ಗಣಪತಿ ದೇವರು. ಐಕ್ಕೋಸ್ಕರ ಅಪ್ಪಮ್ಮ ಗೊಂಜಿ ಸುತ್ತು ಬಾರ್ದು ಅಡ್ಡ ಬುರ್ದು ಅಪ್ಪಮ್ಮಡನೆ ನಿಕ್ಲು ದೇವರನ್ನು ತೂಲೆ. ವಾಗರ್ಥಾಭಿವ ಸಂಪ್ರೌತೋ ವಾಗರ್ಥ ಪ್ರತಿಪತ್ತಯೇ ಜಗತ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು. ದೇನ ಪೂರ ನಣತ ಜೋಕ್ಲೆ ಕಲ್ಪ ಇಜ್ಜಿನ ನಣತ ಜೋಕುಲ ಸಮಾಜ ಬೂಕುಡುಂದೇನೆ ಓದೋಡಾತಿ. ಸಮಾಜ ಪರೀಕ್ಷೆದ ದುಮ್ಮುನಾಣಿ ಜೋಕುಲ್ನ ಕೈತಲ್ಲ ಕುಲ್ಲೆ ನಿಕ್ಲಿ ಅಗಲು ಓದುನ ಕೇನ್ಲಿ. ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ನೇಲಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಒಂದನೇ ಪುಳಕೇಸಿ ದಂಡೆತ್ತಿ ಬಂದ, ಎರಡನೇ ಪುಳಕೇಸಿ ಗುಂಡೆತ್ತಿ ಹೋದ. ನಣತ ಜೋಕುಲ ಇನ್ನು ಓದಿಲ್ಲ ಕಾಯರ ಬಲ್ಲಿ ನಮ್ಮನ್ನು ಬಾಕಿದಾಗಲು ಪೂರ ಗಿಡತ್ತನ್ನೇ ಗಿಡತ್ತನೇ ಎಂಕ್ಲೆಡ್ದು ಲೂಟಿ ಮಲ್ತೊಂದು ಪೋಯಿನೆ. ಐಕೆ ಸ್ವಾಭಿಮಾನದ ಬದುಕು ಬೋಡು ನಂಗೆ. ನಣತ ಜೋಕ್ಲೆ ಕಲ್ಪಾವಡ ನೆಂಚಿನ ಅಂದ ಪಂಡ ಪಾಪ ಭೀತಿ, ಪಾಪ ಮಲ್ಪ ಅಂದಾಂಡ ಪೋಡಿಪು ಮಗ, ದೈವ ಪ್ರೀತಿ, ದೇವರನ್ನ ಪ್ರೀತಿಡು ನಂಬಲ, ಸಂಘ ನೀತಿ, ನಮ್ಮ ಮಾತೆಲ್ಲ ಪರಸ್ಪರ ಯುವಕ ಮಂಡಲದ ಕಾರ್ಯಕ್ರಮಡು ಪರಸ್ಪರ ಒಟ್ಟಾವಡು ಕುಟುಂಬಡ್ಲ.
ಅಂಚಾದ ಹೀಗಿದ್ರೆ ಮಾತ್ರ ನೀನು ಮಾನವ ಜಾತಿ, ಇಲ್ಲದಿದ್ರೆ ಹುಚ್ಚು ಕೋತಿ. ಅಂಡ ಇನಿ ಜೋಕುಲ್ನ ಕಂಟ್ರೋಲ್ ಪನ್ಪುಣಂಚಿನ ಒಂಜಿ ಇಲ್ಲ ಒಂಚೂರು ತಾತದು. ನಮ ಸುಲಭ ಜೋಕುಲು ಮೊಬೈಲ್ ಹಾಳಾಯ ಮೊಬೈಲ್ ಹಾಳಾಯ ಪಣೋಲಿ ಮಲ್ಲಾಕ್ಲೆಂಚಲ್ಲ ಆಲೋಚನೆ ಮಲ್ಪಡ. ಒಂಜಿ ಕಾರ್ಯಕ್ರಮ ಅದು ನಾಟಕ ಪುರ ಅದು ಇಲ್ಲಡೆ ಬೋದಿ ಜೆತ್ತೊಂಡೇರಿಗೆ ಕಂಡವಟೆ ಲೇಟ್ ಆತನಿಗೆ ನಿದ್ರೆ. ಕಂಡನಿ ಮಂಡಿ ರಡ್ಡು ಜನಲ ಪೊರ್ಲುಡೆ ನಿದ್ರೆ ಮಲ್ತೊಂದಿಪ್ಪುಣಗ ರಡ್ಡು ರಡ್ಡರ ಗಂಟೆ ರಾತ್ರಿಗೆ ಬೊಡೆದಿ ಗೊಂಜಿ ಶಬ್ದಗೇನೊಂದುಂಡು ಗರ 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 ಗರ. ಬೊಡೆದಿಗೆರ್ತೀರು ಸಿಟ್ಟೌಟ್ ಹಿಡಿತನ ಮರ ಕಡ್ತೊಂದುಲ್ಲೇರು. ಸೀದಾ ಪೋದು ಲೈಟ್ ಪಾಡದು ತುನಗ ಮರ ಸರ್ತ ಉಂಟು, ಮರ ತಡಿಟ್ಟು ನಾಯಿಗಳು ಒಂದು ಆಂಡ್ಲ ಶಬ್ದಗೆ ಎಣ್ಣೊಂತೀಜಿ ಒಲ್ತು ಶಬ್ದಗೆ ಎಣ್ಣೊಂದು ತುನಗ ಕಂಡನ ರೂಮ್ ಹಿಡ್ದಿಗೆ ಏನೊಂದು ಸೀದಾ ಪೋದು ಕಂಡನ ಲಕ್ಕಾಯರು ಲಕ್ಲೆ ಎಂಚಿನ ವಿಷಯ ಎಂಚಿನ ಎಂಕ ತಿಗಲ ಬೆನೆ ಹಾಕು ತಿಗಳ ಬೆನೆ ಒಂಚಿದ ಸೈಡ್ ಲೆಫ್ಟ ರೈಟ್ ಆಗಿ ಮತ್ತು ಲೆಫ್ಟ್ ಸೈಡ್ ತಿಗಳ ಬೆನೆ ತಿಗಳ ಬೆನೆ ಅಂಡವು ಹಾರ್ಟದ ಸಮಸ್ಯೆ ಅತ್ತವು. ಪೋಯಿನ ಊರು ಪೂರ ಕಡ್ಲೆ ಬಟಾಣಿ ಬಟಾಟೆ ಕೆರೆಂಗು ಪೂರ ಕಂಡ ಬಟ್ಟೆ ತಿಂದ 14 ಸರ್ತಿ ಅಪಾನವಾಯು ಬೋಡಿಗೆ ನರಮಣ್ಯ. ನನ್ನ ಎಲ್ಲ ಪದಿಮೂಜಿ ಬೋಂಡೊಂದು ಬೋಣ್ವಲ್ ಪೊಡ್ಚಿಂಗ್. ಅವು ಕೆಲವು ದಕ್ಲೆಗೆ 14 ಒರೋಣೆ ಬೋಂಡ್ಲ ಬೋಂಡು, ಕೆಲವು ದಕ್ಲೆ ಕಂತು ಪ್ರಕಾರ ಬೋಂಡ್ಲ ಬೋಂಡು. ಪೋಯರ ಬುಡ್ಜಿಂದ ಅವು ಬೈಪಾಸ್ ಮಿತ್ತು ಬರ್ಪುಂಡು. ಅವು ಗ್ಯಾಸ್ಟ್ರಿಕ್ ಸಮಸ್ಯೆ ಆಯ್ನ ಇದಕ್ಕೆ ನೆಕ್ಕಿ ಜೀರಿಗೆದ ಕಷಾಯ ಮಲ್ತು ಕೊರ್ಪೆ ಅಂತ ಕಷಾಯ ಮಲ್ತು ಕೊರ್ಂಡಲ ಕಮ್ಮಿ ಆಪುಂಡು. ಪಿರ ಸೌಂಡ್ ಬರೊಂದು ಇತ್ತೆ ಬೋಡಿ ದಿಕ್ಕು ಬೋಡಿಗೆ ಛೇ ನನ್ನ ಡಾಕ್ಟ್ರಿಗೆ ಫೋನ್ ಮತ್ತೆ ಜಿಂದ ಆ ಬಂದಿಂದ ಡಾಕ್ಟ್ರ್ ಫೋನ್ ನಂಬರ್ ನಾಡ್ದನಾಗ ಬೊಡೆದಿನ ಫೋನ್ ಡಿಜ್ಜಿ ಕಂಡನ ಫೋನ್ ತೊಂಡೇರು ಇಂಚಿ ಕೊರ್ಲಿ ತೂನಾಗ ಕಂಡನಿ ಲಾಕ್ ಪಾಡ್ದು ಕೊಡ್ತೀವಿ. ಲಾಕ್ ಪಾಡ್ದು ಕೊರಂಡ ಫೋನ್ ಮಲ್ಪರ ಪಂಡ ಲಾಕ್ ದೆತ್ತು ಕೊರ್ಲೆ ಪಣ್ಣಾಗ ಕಂಡನಿ ಬಣ್ಪೇರಿಗೆ ಫೋನ್ ಮಲ್ಪೊಡ್ಚಿಯ ತಿಗಲ ಬೇನೆ ಕಮ್ಮಿ ಆಂಟು. ಲಾಕ್ ದೆತ್ತು ಕೊರಂಡ ಬೊಡೆದಿನ ತಿಗಲೆ ಪುಡ ಉಂಡೈ ಆತ ವಿಷಯ ಉಂಟು. ಮಲ್ಲಾಕಲು ಈತು ಪೂರ ಲಾಕ್ ಹಿಡ್ದಿ ಒಂದು ಜೋಕುಲ ಹಾಳಾದ ಪೋಯ ಜೋಕುಲ ಹಾಳಾದ ಪೋಯ ಬಂಡ ಟಾಂಕಿಡಿತನ ನೀರತ್ತ ಟ್ಯಾಪ್ ಬರ್ಪುಣೆ ಒಂದು. ಐಕೋಸ್ಕರ ನಮ್ಮ ಇಲ್ಲ ನಡೆದು ಪ್ರಾರಂಭ ಆವಡಾತನ ಇತ್ತ ತಂತ್ರಜ್ಞಾನದ ಉಲಾಯಿ ಪೋದಾತ ನಮ್ಮ ಜೋಕುಲು ತಂತ್ರ ಐಕ ನಮ್ಮ ಹಿರಿಯಾಕ್ಲದುಲೆ ಆಜಿ ವರ್ಷ ಮುಟ್ಟ ಹೂವಾಣ್ಲೊಂಜಿ ಮಂಡ ವೆಚ್ಚ ಕೊರದಿತ್ತಾರೆ ಎಂಕ್ಲೆಗ್ ಬಜಕ್ರೆಗೆ ಪೋಲ ತೋಟಗು ಪೋಲ ಕಂಡಗು ಪೋಲ ಪೆತ್ತದೇರೊಂದು ಬಲ ಪೇರು ಬರಿಯರ ಪೋಯಿ ತಪ್ಪುಗು ಪೋಯಿ ಈತೇ ಬಣ್ಣ ಎತ್ತಂದೆ ಮಗ್ಗಿ ಕಲ್ಪೊಡೊಂದು ಬಂತಿದ್ದೀರು ಬೊಗ್ಗಿಗೆ ನುಪ್ಪು ಬಾಡೊಂದು ಬಂದಿಪ್ಪಿ. ಆಜಿ ವರ್ಷದ ಕೊಂಜಿ ಒಯ್ತೊಂದು ಪೋಪುಣ ಪೊರ್ರುದು ಓಡಂಟು ಶಾಲೆ ಗೊಂಜಿ ದೇವಸ್ಥಾನಕ್ಕೆ ಹೊರೆ ಕಾಣಿಕೆ ಕೊಣ ಲೆಕ್ಕ ಪತೊಂದು ಬೋದು ಬುಡ್ಕ ಪಾಡದು ಬರ್ಪುಣೆ. ಪ್ರಾಯ ಏರೇ ಗೊತ್ತು ಮಾಸ್ಟರ್ ಪ್ರಾಯ ಒಂದಿತ್ತನ ಟೆಕ್ನಿಕ್ ತುಲೆ ಬಲತ್ತ ಕೈನ ಇಂಚ ಮಲ್ಪು ಇಡೆಗ ತಾಗಲ ಮಗ ಆಜಿ ವರ್ಷ ಅಂಡು ಒಂಜಿನ ಕ್ಲಾಸ್ ಕುಲ್ಲ ಸುರುತ ಪಾಠ ಅಗಸ ಅಗಸ ಬಂಡ ಮಲ್ತನೇನ ಅರ್ಧ್ಯರ ಬತ್ತನೆ ಆಟ ಮುಳುಗೊಬ್ಬೊಡ್ಚಿ ಇಲ್ಲಿ ಈಶನನ್ನು ನೆನೆದು ಊಟ ಮಾಡು ಉದ್ಧಾರ ಆಗ್ತದೆ. ಆಂಡ ಇನಿ ಅಮಸರ ನಂಕು ಮೂಜರ ವರ್ಷೋಡೇ ಕೆಲವು ಸುಳ್ಳು ಬಣ್ಪುಣ ಪದ್ಯೋಲೆ ಜೋಕ್ಲೆಗೆ ಕಲ್ಪಾವಣೆ ನಮ್ಮ. Johnny Johnny yes papa, eating sugar no papa, telling lies no ಕೆಪ್ಪ, open your mouth ಹೆ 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 ಬಾಯ್ದಲ್ಲ ಸಕ್ಕರೆ ಒಂದು ಸುಳ್ಳೆ ಬಣ್ಪುಣಿ. ಐಕ ಆಜಿ ವರ್ಷ ಮುಟ್ಟ ಆ ರೀತಿದ ಒತ್ತಡ ನಿಜ. ಅವಾಗ ಪೆಟ್ಟು ಬಂಡ ಇಂಚಿನ ಪೆಟ್ಟು ಶಾಲೆಡು ನಮ್ಮ ಅಮ್ಮೆರಡ ವಣ್ಪೆ ಅಂಡ ಜೋಕುಲು ಮಣಿಪ್ಪಂದಗುಳ್ಳು ಅಂತ ಇಲ್ಲಲ್ಲ ಮಾಸ್ಟರ್ಡ ವಣ್ಪೆ ಬಂಡ ಜೋಕುಲು ಮಣಿಪ್ಪಂದಗುಳ್ಳು ಅಂತ ಇತ್ತೆ ಶಾಲೆಡ ಅಮ್ಮೆರ್ನ ಬಣ್ಪೆ ಬಣ್ಣಾಗ ಜೋಕುಲು ಪಣ್ಪ ಅಜ್ಜೇರುಳ್ಳಿ ಅರಡಲ ಬಂಡ್ಲಿ ಇಲ್ಲಲ್ ತುಲೆ ಮಾಸ್ಟರ್ಡ ಬಣ್ಪೆ ಅಂದ ಬಣ್ಣಾಗ ಮಾಸ್ಟರ್ ತಾರ್ನ ಅಮ್ಮೆರಡ ಅನ್ಲೆ ಅಂತ ಬಂಡ ಪೆಟ್ಟಿಜ್ಜಿ ಎಳಕ್ಕ ಪೆಟ್ಟು ಕಮ್ಮಿ, ಪೆಟ್ಟು ಕಮ್ಮಿ ಬಂಡ ಜೋಕುಲೆ ಪೆಟ್ಟು ಕಮ್ಮಿ ಐತೆ ಆಕೆರೆ ಆಕುಣ ಬದಲಿಗೆ ಕೆತ್ತಿಂಡು ಚಿಕ್ಕಿಂಡು ಪರ್ಂದುಂಡು ಬೊಕ ಯೂನಿಫಾರ್ಮ್ ಉಂಡು, ರಾಗಿ ಉಂಡು, ಪೇರುಂಡು, ಒಣಸುಂಡು, ಚಪ್ಪಲುಂಡು.
ಆಕೆರೆ
ಸರಕಾರಿ ಶಾಲೆದ ಜೋಕುಲ್ನ ವರ್ಷಗು ಎರಡು ಸರ್ತಿ ಬಂಜಿದ ಪುರಿ ಸಮೇತ ಬಿದಾಯ ಬಾಡ್ನೆ ಗೌರ್ಮೆಂಟ್. ಶನಿವಾರ ಮಧ್ಯಾಹ್ನಕ್ಕೆ ನಮ್ಮ ಪುರಿತ ಮಾತ್ರ ಕೊರ್ಪ ಐತಾರ ಪೋಪುಣ ಪುರಿಯವು ಸಾರ್ವಜನಿಕ ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರ. ಇತ್ತೆ ನನ್ನ ಅಪ್ಪ ಮಗ ಮಂಡೆ ವೆಚ್ಚಪ್ಪಣೆ ಮಂಡೆಗೆ ದಿಂಜಿನ ಪುರಿನ ದಾಯ್ತ ಮಲ್ಪುಣೆಪ್ಪ ಉಳಾಯಿ ಪೋದಾತಂಡು ಓಡೆ ಮುಟ್ಟ ಉಳಾಯಿ ಪೋತ್ರ ಮಂಡ ನಮ್ಮ ದುಂಬದ ಜೋಕ್ಲಿಗಿತ್ತನಾತ ಪ್ರಾಕೃತಿಕ ಜ್ಞಾನ ಇಜ್ಜಿ ಚೇರಂಟೆ ಕುರುವಾಯಿ ಮೊಂಟೆನ ಗೂಗಲ್ಡ್ಗೆ ಉಂಡು ಜೋಕುಲು. Hello Google, what is ಮೊಂಟೆನ್? Correct ಗಂಟ ಮೊಂಟೆ ತೋಜ್ಪಾವುಂಡು, ಜಿನ ಒಂಟೆ ತೋಜ್ಪಾವುಂಡು, ಜಿನ ಸೊಂಟೆ ತೋಜ್ಪಾವುಂಡು. ಪ್ರಾಕೃತಿಕ ನಾಲೆಜ್ ಇಜ್ಜಿ ಅಂದೆ ತಂತ್ರಜ್ಞಾನದ ಉಳಾಯಿ ಪೋದು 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 ಒಂಜಿ ಇಲ್ಲ ಇಂಚ ಉಂತುನ ಪೊಣ್ಣು ಕಾಲು ಗಂಟೆ ಅನ್ಲ ಕಾರ್ ತೀರ್ತು ಬಾಡುಜಿ ಇಲ್ಲಲ್ದಕ್ಲಿಗೆ ಇರುತ್ತೆ ಒಂದು ದಾಯ್ತನ ದೋಷ ಉಂಡು ಪೋದು ಕುರ್ಕಾತುಣ ಗಂಚಿನ ಆನ್ಲೈನ್ ಭರತನಾಟ್ಯ ಕ್ಲಾಸ್ ಶುರು ಆತಂಡು ಟೀಚರ್ ಉಂತಿ ಬಿಟ್ಟಿಗೆ ನೆಟ್ವರ್ಕ್ ಹೋತು. ನಾನು ಕಾರ್ ತೀರ್ತು ಬಾಡ್ರೆ ಟೀಚರೇ ಬತ್ತವ ನೋಡ ಮಾರ್ಕ್ಡ್ ಏತ್ ಕಲ್ಪಾಯನ ಆತ ಮಾತ್ರ ಅತ್ತಂದೆ ಐಡ್ದು ಪಿದಾಯಿಲ ಆಲೋಚನೆ ಮಲ್ಪುಜೀರು, ಐಡ್ದು ಅಂಚಿಲ ಆಲೋಚನೆ ಮಲ್ಪುಜೀರು. ನಂತ ಜೋಕ್ಲೆಗೆ ಬೋಡಾಯಿನ ಬಂದುಲೆ ಜೀವನ ನಡಪುಣ ನಂಚಿನ ಶಿಕ್ಷಣ ಬೋಡಾಯಿನ ಐಕ್ಯ ಭಾರತನ ವಿಶ್ವಗುರು ಅಂದಲೆತ್ತನಿ. ಅಲ್ಲಿ ಕೋಟಿಗಟ್ಟಲೆ ಹಗರಣ ಆಗಿದೆ, ಅದಕ್ಕೆ ಭಾರತ ವಿಶ್ವಗುರು. ಪ್ರಿಯತಮೆಯನ್ನು ಕೊಂದ ಪ್ರಿಯಕರ, ಅದಕ್ಕೆ ಭಾರತ ವಿಶ್ವಗುರು. ಅಜ್ಜನನ್ನು ಕೊಂದ ಪುಳ್ಳಿ, ಅದಕ್ಕೆ ಭಾರತ ವಿಶ್ವಗುರು. ಗಂಡನನ್ನು ಕೊಂಡ ಹೆಂಡತಿ, ಅದಕ್ಕೆ ಭಾರತ ವಿಶ್ವಗುರು. ಅತ್ಯಂತ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಇತ್ತು ನಂಚಿನ ದೇಶ ನಮ್ಮ ಉಂಡು ನಾಡ, ಅವು ನಮ್ಮ ಪುಣ್ಯ ಭೂಮಿ ಭಾರತ. ಅದಕ್ಕೋಸ್ಕರ ಭಾರತನ ವಿಶ್ವಗುರು ಬಣಪುಣಂಚಿನ ಸ್ಥಾನ ನಡ್ಕೊಳದ್ದೀ. ವಸುದೈವ ಕುಟುಂಬಕಂ ಧರ್ಮ ಓಲುಂಡು ಒಂದು ನಾಡೊಂದು ಪೋಣಾಗ ಅಣ್ಣ ನೆತ್ತಂದು ಕಮ್ಮಿ ಮಲ್ಪಲೆ ಡಿಲೇ ತೋರಿ. ಧರ್ಮ ಓಲುಂಡು ನಾಡೊಂದು ಪೋಣಾಗ ಕಡೆಕ್ ಧರ್ಮ ಬೂಕಡ್ಲಜ್ಜಿ ಓಲ್ಲಜ್ಜಿ ಧರ್ಮ ಇಪ್ಪುಣೆ ಸಂಸಾರಡು, ಧರ್ಮ ಇಪ್ಪುಣೆ ಕುಟುಂಬ ವ್ಯವಸ್ಥೆಡು, ಕುಟುಂಬ ವ್ಯವಸ್ಥೆಡು ಧರ್ಮ ನಾಡು ನಂಚಿನ ಬೇಲೆನು ನಮ್ಮ ನನತ ಜೋಕ್ಲೆ ಕಲ್ಪಾಯಿ ಎಂದಾಂಡ ಇನಿ ಓಡೆ ಮುಟ್ಟ ನಮ್ಮ ಕೌಟುಂಬಿಕ ವ್ಯವಸ್ಥೆಡು ಮೈಪು ಸುಡಿದ ಕಡ್ಡಿಯಾಪನ ಬಂದುಲೆ ಆಟೆ ಮುಟ್ಟ ನಮ್ಮನ್ನು ಬಾಕಿದಕ್ಲು ಪೂರ ಪೊಲಿಪೆರ ಬರ್ಪೇರು. ಓಡೆ ಮುಟ್ಟ ನಮ್ಮ ಕುಟುಂಬ ವ್ಯವಸ್ಥೆಡು ಒಟ್ಟಾದ ಮೈಪು ಸುಡಿಯಾಪನ ಆತನಾಗ ಅಗತ್ಯ ಜಂದೆ ಬತ್ತನ ಕಜವನು ಅಡಿತದ ಅಕ್ಕಿಯರ್ಲಾಪುಂಡು ಪೆದಂಬು ಬಾತೆರ್ನ ತಿರುಗದ ಪತ್ಯರ್ಲಾಪುಂಡು. ಐಕ್ ಅಮಸರ ಮಲ್ಪೊಡ್ಚಿ ಮಣಂದುಲ್ಲೇರು ಮಾನಸಿಕ ತಜ್ಞರು. ಬೇಗ ಬೇಗ ಕಲ್ಪೊಡು, ಬೇಗ ಬೇಗ ಬೇಲೆ ದಿಕ್ಕೊಡು, ಬೇಗ ಬೇಗ ಮದ್ಮೆ ಆವಡು, ಬೇಗ ಬೇಗ ಡೈವರ್ಸ್ ಆವಡು, ಬೇಗ ಬೇಗ ಸೈಯೋಡು. ಬೊಡ್ಚಿ ಲಿಂಬೆ ಚಮಚ ಓಟ ಕಲ್ಪಾಲೆ 1.5 ಮೀಟರ್ದ ರೇಸಿ ಆವು.
ಬಾಯಿಡು ಚಮಚ ದೀವನು ಮಗ, ಐತ ಕೊಡಿಟ್ಟು ಲಿಂಬೆ ದೀವನು. ಚಮಚ ಪಂಡ ನಿನ್ನ ಜೀವನದ ಸಾದಿ, ಲಿಂಬೆ ಪಂಡ ಅಪ್ಪಮ್ಮನ ಮರ್ಯಾದಿ. ಅಪ್ಪಮ್ಮನ ಮರ್ಯಾದೆ ತೀರ್ಥ ಬೂರನ್ ಲೆಕ್ಕ ಲಿಂಬೆ ಚಮಚ ಓಟದ ಮೂಲಕ ನಮ್ಮ ಜೋಕ್ಲಿಗೆ ಸಂಸ್ಕಾರ ಕಲ್ಪನದಾಂಡ ಮಾತ್ರ ನನ್ನತ ಜೋಕುಲು ನಂಗೆ ಎಡ್ಡೆ ರೀತಿಡು ದಿಕ್ಕು ಬತ್ತಂದೆ ಒಕ್ಕಡೆ ಕೆಲವು ಮಾರ್ಕದೆತ್ತನಕಲು ಮಲ್ಪುಣ ಅವಸ್ಥೆ ತುಲಿ. ನಮ್ಮ ಹಳ್ಳಿಡು ಒಂಜಿ ಅಂಗಡಿಡು 10 ರೂಪಾಯಿ ಬಾಕಿ ಅಂಡ ಮಣತನಿಪೋದು ಕೊರ್ಪ ನಮ್ಮ ಕೋಡದ 10 ರೂಪಾಯಿ ಆವಡನ್ನ. ಶಾಲದ ಜೋಕುಲು ಒಂಜಿ 2 ರೂಪಾಯಿ ಬೂರ್ದು ದಿಕ್ಕಣದಾಂಡ ಸರ್ ಯಾರ್ದೋ 2 ರೂಪಾಯಿ ಬಿದ್ದು ಸಿಕ್ಕಿದೆ ಅಂಡ ಅವೇ ಕಲ್ತದ ಮಲ್ಲ ಮಲ್ಲ ಬೇರಡಿತ್ತನ ಕಂಡಾಬಟ್ಟೆ ಕಲ್ತನಕಲು ಅಲ್ಲಿ ಅಷ್ಟು ಕೋಟಿ ನುಂಗಿದ್ರು, ಇಲ್ಲಿ ಇಷ್ಟು ಕೋಟಿ ನುಂಗಿದ್ರು, 5 ತಿಮಿಂಗಿಲಗಳು ಬಲೆಕೆಂದು ಬರೊಂದುಂಡುಂದಾಂಡ ಸಾಕ್ಷರತೆಗಳ ವಿದ್ಯೆಗಳ ವ್ಯತ್ಯಾಸ ಉಂಡು. ಐಕ್ಯ ನಣತ ಜೋಕ್ಲೆ ಕಲ್ಪವಡ ನಂಚಿನ ಆ ಸಾಕ್ಷರತೆ ಕೌಟುಂಬಿಕ ವ್ಯವಸ್ಥೆ ಸಾಕ್ಷರತೆ ಮಾತ್ರ ಬತ್ತಂಡ ಯಾವಂಡು ಸಾಕ್ಷರತೆ ಒಟ್ಟುಗು ರಾಕ್ಷಸತೆ ಬತ್ತಂಡ ಪ್ರಯೋಜನಜ್ಜಿ ಆ ಕೌಟುಂಬಿಕ ವ್ಯವಸ್ಥೆ ಐಕಿನಿ ನಮ್ಮ ಮಲ್ತ ಎಂಚಿನ ಚಂಡಿಕಾಯಾಗ ಮಲ್ತ ವಿಮಾನ ಪೋಂದಿತ್ತನಿಗೆ ಬಂದುಲೆ ವಿಮಾನ ಪೋಂದಿ ಪುಣಗ ಪೈಲಟ್ ಬಂಡೆಗೆ ವಿಮಾನ ಹಾಳಾತಂಡು ಮಾತೆರ್ಲ ಬೆಲ್ಟ್ ಪಾಡೋಣ್ಲಿ ಮಾತೆರ್ಲ ಬೆಲ್ಟ್ ಪಾಡ್ದು ಬಗ್ಗದುಂತದ್ದು ಪರಕೆ ಬಂಡ್ರೆ ಶುರು ಮಲ್ತೀರು. ಏನೆಲ್ಲ ಕೊಡು ಪೂತ ಪೂಜೆ ಮಲ್ಪಾಬೆ, ಏನೆಲ್ಲ ಕೊಡು ಕುಂಕುಮಾರ್ಚನೆ ಮಲ್ಪಾಬೆ, ಏನೆಲ್ಲ ಕೊಡು ಕೋಲ ಕೊರ್ಪೆ, ಅಗ್ಗೆಲ್ ಕೊರ್ಪೆ, ನೇಮ ಕೊರ್ಪೆ, ಕೆಲವು ಜಾತ್ರೆನೇ ಮಲ್ಪಾಬೆ ಅಂಡೀರು ಬದುಕು ದೂರಿಂದ ಯಾರು. ನಾವು ಭೂಮಿಡು ಪುಣಕ ಮಾತ್ರ ಅತ್ತ ಎಂಕ ಆರುಳ್ಳೇರು, ಎಂಕ ಬೇರುಳ್ಳೇರು, ಎಂಕ ಬಕೋರಿ ಉಳ್ಳೇರು, ಭೂಮಿ ಬಿಡುದು ಮಿತ್ತು ಬೋಯ್ ಬೆಟ್ಟಿಗೆ ಓಲಾಂಡ ವಿಮಾನ ಹಾಳಾಣದಾಂಡ ನಂಗೆ ಸುರೂಕು ಪ್ರಾರ್ಥನೆ ಮಲ್ಪರೆ ನೆಂಪಾಪುಣೆಯರು ಸ್ವಾಮಿ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಏನನ್ನ ಕಾಪುಳಿ, ಸ್ವಾಮಿ ಶಾಸಕರೇ ಏನನ್ನ ಕಾಪುಳಿ, ಸ್ವಾಮಿ ಸಂಸದರೇ ಏನನ್ನ ಕಾಪುಳಿ, ಸ್ವಾಮಿ ತಹಶೀಲ್ದಾರರೇ ಏನನ್ನ ಕಾಪುಳಿ ಪಣಪೂಜೆ ನಾವು. ಅಪಗ ನಂಗೆ ನೆಂಪಾಪುಣೆ ನಮ್ಮ ಕುಟುಂಬದ ದೈವ ದೇವರ್ಲ ನಮ್ಮ ಸೀಮೆದ ದೇವಸ್ಥಾನಲ ದೈವಸ್ಥಾನಲ ಆಡೆಗೆ ನಮ್ಮ ಪರಕೆ ಪಣ್ಪುಣೆ. ಅಂಚ ಪರಕೆ ಬಂಡದು ಈತಪುರ ಒಂದಿತ್ತಲ್ಲ ಒಂಜಿ ಬೊಣ್ಣು ಮಾತ್ರ ಕೆಬಿಕ್ ಪದ್ಯ ಒಂದು ನಲಿತೊಂದುಲ್ಲ ಅಲ್ಲಿಗೆ. ಬಾಕಿದಾಗಲ ಬಂಡೇರಿಗೆ ಎಂಕ್ಲಿ ಏಳೆಣ್ಮ ಪರಕೆ ಬಂಡದಾಂಡು ಮೂಲು ಈದಾನೆ ನೆಕ್ಕಿಟ ಸ್ವಯ ಜನನಲ ಅದನಗ ಪೊಂಡು ಬಂಡ್ಪಾಲ್ಗೆ ನಿಕ್ಲಿ ಏತು ಬೋಡನ್ಲ ಪರಕೆ ಬಂಡ್ಲಿ ಅಂಡ ಎಂಕ್ ದಾಲ ತೊಂದರೆ ಜಿದಾಯ ಪಂಡ ಪೈಲಟ್ ಎನ್ನ ಅಮ್ಮೇರು ಅರೆ ಗೊತ್ತುಂಟು ಪಿರೌಡು ಏರು ಸೈತನ್ಲ ಅವು ಎನ್ನ ಮಗಳೊರ್ತಿಳ್ಳಲ್ಲ ಪಿರೌಡು ಸೀಟಿಡು ಆಲೊಂಜಿ ಸೈಯಾದ ಲೆಕ್ಕ ಕರೆಕ್ಟ್ ಜಾಗೆಡು ವಿಮಾನನೇನು ಜಪಡಾಬೇ ಪಣ್ಪುಣಂಚಿನ ವಿಶ್ವಾಸ ಇಂಕೊಂಡು ಅಂಚಿನ ವಿಶ್ವಾಸ ನಮ್ಮ ಆ ಚಂಡಿಕಾ ಮಾತಾಡ ಆ ಸೂರ್ಯನಾರಾಯಣ ದೇವರಡ ದೀವನೋಡು. ಈ ಸೋಲು ಕೊರ್ಲ ಗೆಲುವು ಕೊರ್ಲ ಕೈ ಒಂಜಿ ಬಗೆ ಬಿಡೊಡ್ಚಿ ದೇವರೇ. ಸೋಲು ಬರಂದನೇರಿಗೆ ಮಾತೆರೆಗ್ಲ ಬರ್ಪುಂಡು. ಡೆತ್ ಡಿಫೀಟ್ ಆ್ಯಂಡ್ ಡಿಸೀಸ್ ಐಕೆ ನನತ ಜೋಕ್ಲಿಗೆ ಜೀವನದ ABCD ಕಲ್ಪ ಅವಡಿಗೆ. ರಡ್ನೇ ಅಕ್ಷರವು ಬಿ, ಬಿ ಪಂಡ ಬರ್ತ್ ಪುಟ್ಟದಾತಂಡು. ನಾಲ್ನೇ ಅಕ್ಷರ ಡಿ, ಡಿ ಪಂಡ ಡೆತ್ ಸೈಯರ ಉಂಡು. ಐತ ನಡುಟು ಸೀದಿ ತೇರ್ದ ಎಂದು ನಮ್ಮಡ ಕೇಂಡ ದಾಯ ಪಂಡ ಬರ್ತ್ ಡೆತ್ತದ ನಡುಟು ಸೀದಾಯ ಉಂಡು ಪಂಡ ಚೂಸ್ ಮಲ್ಪುಣಿನ ಲೈಫ್ನು. ಎಡ್ಡೆ ಆವಡಂಡ ಎಡ್ಡೆ ಆಳ, ಹಾಳಾವಡಂಡ ಹಾಳಾಳ. ಆ ಚೂಸ್ ಮಲ್ಪುಣಂಚಿನ ಒಂಜಿ ವ್ಯವಸ್ಥೆನು ದೇವೆರು ನರಮಣಿ ಅಂಚಿನ ಎಂಕ್ಲೆ ಕೊರ್ತೀರು. ಐಕೆ ನಮ್ಮ ಜೋಕುಲ್ನ ಬಗ್ಗೆ, ನಮ್ಮ ಅಕಲ್ನ ಭವಿಷ್ಯದ ಬಗ್ಗೆ ಚೂಸ್ ಮಲ್ತು ನೋಡಾಗ್ತಂದ್ರೆ ಎಡ್ಡೆ ಎಡ್ಡೆ ಹೆಂಚಿನ ಆವಡು. ಇಜಿನಾಂಡ ಕೆಲವು ಸಂಸಾರ ಈ ತಂತ್ರಜ್ಞಾನಡು ಕಲಿತುಕೊಳ್ಳುವುದಕ್ಕಾಗಿರುವುದನ್ನು ಕಳೆದುಕೊಳ್ಳುವುದಕ್ಕೆ ಪ್ರತಿ ಅಪರಾಧ ಪ್ರಕರಣದ ಪಿರವಡು ಒಂದು ಒಂಜುಂಡು ಕೈತಿಪ್ಪುಣ ಪೆಟ್ಟಿಗೆ. ಅವು ಇಜ್ಜಂದೆ ಸಾಧ್ಯನಜ್ಜಿ ಪ್ರತಿ ಅಪರಾಧ ಪ್ರಕರಣದ ಪಿರವಡ್ಲ. ಅದಕ್ಕೋಸ್ಕರ ಅದನ್ನು ಬುಕ್ಕಿಗೆ ಫೇಸ್ ಮಲ್ಪುಣ ಟ್ರೈ ಮಾಡು, ಫೇಸ್ಬುಕ್ ಪೊಡ್ಚಿ ಅಪ್ಪಮ್ಮನ ಲೋಡ್ ಡೌನ್ ಮಲ್ಪುಣ ಬಡ್ದು ಡೌನ್ಲೋಡ್ ಮಲ್ಪೊಡ್ಚಿ, ಸೆಟಪ್ ಆಪುಣ ಪ್ರಾಯಡು ಅಪ್ಸೆಟ್ ಆವಡ್ಚಿ ಮಗ.